ಕ್ಷಣ ಮತ್ತು ಕಣ. ಕಣ ಅಂದ್ರೆ ಇಲ್ಲಿ ಹಣ ಅಂತ, ಹಣ ಅಂದ್ರೆ ಹಣ. ಪ್ರತಿಯೊಬ್ಬ ಮನುಷ್ಯನು ಕ್ಷಣಕ್ಕೆ ಮತ್ತು ಹಣಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕು. ಎರಡನ್ನೂ ಕೂಡ ವ್ಯರ್ಥ ಮಾಡಬಾರ್ದು. ಪ್ರತಿ ನಿಮಿಷ, ಒಂದು ನಿಮಿಷ ಹಾದು ಹೋದ್ರೆ ನಮ್ಮ ಜೀವನದಲ್ಲಿ ಮತ್ತೆ ಸಿಗೋದಿಲ್ಲ. ಈಗಾಗಲೇ ನಾವು ಮೂವತ್ತು ವರ್ಷ ಕಳೆದಿದ್ದೀವಿ, ಇಪ್ಪತ್ತೈದು ವರ್ಷ ಕಳೆದಿದ್ದೀವಿ, ಇಪ್ಪತ್ತು ವರ್ಷ ಕಳೆದ್ಬಿಟ್ಟಿದ್ದೀವಿ, ನಲವತ್ತು ವರ್ಷ ಕಳೆದ್ಬಿಟ್ಟಿದ್ದೀವಿ. ಆದ್ರೆ ನಮಗೆ ನಾಲ್ಕು ಗೊತ್ತಿಲ್ಲ ಅಲ್ವಾ? ನಾಲ್ಕರ ಕಾಲು ಭಾಗನೂ ತಿಳ್ಕೊಳಕ್ಕಾಗಿಲ್ಲ. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ಶಿಸ್ತನ್ನು ನಾವು ಅಳವಡಿಸ್ಕೊಂಡಿಲ್ಲ, ನಿಯಮಗಳನ್ನ ಅಳವಡಿಸ್ಕೊಂಡಿಲ್ಲ, ಯೋಜನೆಯನ್ನ ಮಾಡಿಲ್ಲ. ತ್ರೀ is ಏನು? ತ್ರೀ is ಅಂದ್ರೆ six three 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 Ps: planning, execution, evaluation. Planning, execution, evaluation. ಸರಿಯಾಗಿ ಕೂತ್ಕೋಬೇಕು ಮಕ್ಕಳು. ನಮ್ಮ ಪ್ರತಿ ವಿಷಯವನ್ನ ನಾವು ಈ ಮೂರು ಸೂತ್ರದಿಂದನೇ ಪ್ರಾರಂಭ ಮಾಡಬೇಕು. ಮೊದಲು ಪ್ಲಾನಿಂಗ್ ಮಾಡಬೇಕು, ಯೋಜನೆ ಮಾಡಬೇಕು. ಯಾವುದೇ ಒಂದು ಕೆಲಸ ಇರಲಿ, ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ರೆ ಅದೊಂದು ಟಾಸ್ಕ್ ನಮಗೆ. ಆ ಟಾಸ್ಕ್ ಅನ್ನು ನಾನು ಯಶಸ್ವಿ ಪೂರೈಸಬೇಕು ಅಂದ್ರೆ ಫಸ್ಟ್ ಯೋಜನೆ ಮಾಡಬೇಕು. ನಾನು ಹೆಂಗ್ ಹೋಗ್ಬೇಕು? ಟ್ರೈನಲ್ಲಿ ಹೋಗ್ಬೇಕಾ, ಬಸ್ಸಲ್ಲಿ ಹೋಗ್ಬೇಕಾ, ಫ್ಲೈಟಲ್ಲಿ ಹೋಗ್ಬೇಕಾ, ನಡ್ಕೊಂಡು ಹೋಗ್ಬೇಕಾ, ಯಾವುದು ನನಗೆ ಸೂಕ್ತ, ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು ನಾನು. ಆಮೇಲೆ ಅದನ್ನ ಎವ್ಯಾಲ್ಯೂಯೇಷನ್ ಮಾಡಬೇಕು. ಅಂದ್ರೆ ನಾನು ಬಂದಿದ್ದು ಸೂಕ್ತ ಇದೆಯಾ, ನನಗೆ ವರ್ತ್ ಆಯ್ತಾ, ನನಗೆ ದುಡ್ಡಲ್ಲಿ ವರ್ತ್ ಆಯ್ತಾ, ಸಮಯ ಉಳೀತಾ? ಈ ರೀತಿಯಾಗಿ ನಾವು ಪ್ರತಿ ಒಂದು ಕೆಲಸದಲ್ಲೂ ಕೂಡ ಈ ಮೂರು ಸೂತ್ರಗಳನ್ನ ಇಟ್ಕೊಂಡು ನಮ್ಮ ಬದುಕಿನಲ್ಲಿ ನಾವು ಓದ್ತಾ ಹೋಗ್ತಾ ಹೋದ್ರೆ ಖಂಡಿತ ಒಬ್ಬ ಯಶಸ್ವಿ ಮನುಷ್ಯನಾಗ್ಲಿಕ್ಕೆ ಸಾಧ್ಯ. ಅದರ್ವೈಸ್ ನಾವು ಪ್ರತಿ ದಿನ ಎದ್ದೇಳ್ತೀವಿ, ದಿನ ಅದೇ ರೊಟೀನ್ ವರ್ಕ್ ಮಾಡ್ತಾ ಮಾಡ್ತಾ ಹೋಗ್ತೀವಿ. ನಮ್ಮ ಜೀವನದಲ್ಲಿ ಯೋಜನೆಯನ್ನ ಮಾಡಲ್ಲ, ಆ ಯೋಜನೆಯನ್ನ ಎಕ್ಸಿಕ್ಯೂಟ್ ಮಾಡಲ್ಲ, ಆ ಎಕ್ಸಿಕ್ಯೂಟ್ ಅನ್ನು ನಾವು ಎವ್ಯಾಲ್ಯೂಯೇಷನ್ ಯಾವತ್ತೂ ಮಾಡಿಲ್ಲ. ಹಾಗಾಗಿ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷವನ್ನು ಕಳೆದೋಗ್ಬಿಟ್ಟಿದೀವಿ. ಇನ್ನ ಕೇವಲ ದಿನಗಳ ಎಣಿಕೆಯಲ್ಲಿ ಮಾತ್ರ ಇದ್ದೀವಿ, ದಿನಗಳ ಎಣಿಕೆಯಲ್ಲಿ ಮಾತ್ರ ಇದ್ದೀವಿ. ಹಾಗಾಗಿ ಇನ್ನೂ ಕಾಲ ನಮಗೆ ಮಿಂಚಿಲ್ಲ, ಇನ್ನೂ ನಮ್ಮ ಟ್ರೈನ್ ಹೋಗಿಲ್ಲ, ಇನ್ನೂ ನಮಗೆ ಕಾಲಾವಕಾಶ ಇದೆ. ಪ್ರತಿಯೊಂದು ವಿಷಯದಲ್ಲೂ ಈ ಮೂರು ಸೂತ್ರವನ್ನು ಇಟ್ಕೊಂಡು ಹೋಗ್ಬೇಕು. ನೋಡಿ, ಐದು ದಿನ, ಐದು ದಿನ ಅಂದ್ರೆ ನೂರ ಇಪ್ಪತ್ತೈದು ಗಂಟೆ ಶಿಬಿರದಲ್ಲಿ ಕಳೆದಿದ್ದೀರಾ ನೀವು ಅಂದಾಜು. ನಮ್ಮ ನಾಲ್ಕು ಗಂಟೆ ಇರ್ಬೋದು, ಆದ್ರೆ ಆ ದಿನದ ನೀವು ಇಲ್ಲಿ ನಾನು ಹೇಳಿದೆ, ಇಲ್ಲಿಂದ ಮನೆಗೆ ಹೋದ್ಮೇಲೆ ನೀವೇನ್ ಮಾಡ್ಬೇಕು, ಅದನ್ನ ಮನನ ಮಾಡ್ಬೇಕು ಅಂತ ಹೇಳಿದ್ರೆ ಮಾಡಿಲ್ಲ. ಮಾಡಿದಿದ್ರೆ ಖಂಡಿತ ಇವತ್ತು ನೀವೆಲ್ಲ ಪ್ರತಿಯೊಬ್ರು ಹೇಳಲೇಬೇಕಾಗಿತ್ತು, ಪ್ರತಿಯೊಬ್ರು ಹೇಳಲೇಬೇಕಾಗಿತ್ತು. ಯಾಕೆ ಆಗ್ತಾ ಇಲ್ಲ ಅಂದ್ರೆ ನಾವು ನಮ್ಮ ಬದುಕಿನ ಶಿಸ್ತನ್ನ ಕಾರ್ಯರೂಪಕ್ಕೆ ತರ್ತಾ ಇಲ್ಲ, ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಉದಾಹರಣೆಗೆ ಮಕ್ಕಳು ಶಾಲೆಗೆ ಹೋಗ್ತಾರೆ. ಒಂದು ಯಾವುದು ಫಾರ್ ಎಕ್ಸಾಂಪಲ್ ಒಂದು ಕನ್ನಡ ಇರ್ಬೋದು. ಕನ್ನಡದಲ್ಲಿ ಎಷ್ಟು ಪಾಠಗಳಿದಾವಪ್ಪ? ಒಂದು ಎಂಟು ಪಾಠಗಳಿರ್ತವೆ, ಒಂದು ನಾಲ್ಕು ಪದ್ಯಗಳಿರ್ತದೆ. ಅದನ್ನ ಓದ್ಲಿಕ್ಕೆ ನಮಗೆ ಮುನ್ನೂರು ದಿನ ಬೇಕಾ?
ಸಾಧ್ಯ ಇಲ್ಲ, ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನಾವು ಅದನ್ನು ಓದಲ್ಲ, ಫೇಲ್ ಆಗ್ತೀವಿ, ಐವತ್ತು ಪರ್ಸೆಂಟ್ ತಗೊಂತೀವಿ, ಎಪ್ಪತ್ತು ಪರ್ಸೆಂಟ್ ತಗೊಂತೀವಿ, ಎಂಬತ್ತು ಪರ್ಸೆಂಟ್ ತಗೊಂತೀವಿ. ಯಾಕೆ ನಮಗೆ ನೂರಕ್ಕೆ ನೂರು ಸಾಧ್ಯ ಇಲ್ಲ ಅಂದ್ರೆ ನಮ್ಮಲ್ಲಿ ಶಿಸ್ತಿಲ್ಲ, ನಮ್ಮಲ್ಲಿ ಶಿಸ್ತಿಲ್ಲ, ಕ್ರಮ ಇಲ್ಲ, ಯೋಜನೆ ಇಲ್ಲ, ಅನುಷ್ಠಾನ ಇಲ್ಲ, ಅದನ್ನ ಮೌಲ್ಯಮಾಪನ ಇಲ್ಲ. ಪೋಷಕರಿದ್ದೀರಾ, ಅದಕ್ಕೆ ತುಂಬಾ ಹೇಳ್ತಾ ಇದ್ದೀನಿ ಇದನ್ನ. ಮಕ್ಕಳಿಗೆ ಇವೆಲ್ಲ ಪದಗಳು ಅರಿವಾಗಲ್ಲ, ಆದ್ರೆ ಪೋಷಕರಿದ್ದೀರಾ, ದೊಡ್ಡವರಿದ್ದೀರಾ, ಪೋಷಕರಾಗುವಂಥವ್ರಿದ್ದೀರಾ, ತಿಳಿ ಹೇಳುವಂಥವ್ರಿದ್ದೀರಾ, ತಿಳಿ ಹೇಳಬೇಕು. ನೋಡಿ ನಮ್ಗೆ ಎಷ್ಟು ವಿಪರ್ಯಾಸ ನೋಡಿ, ಎಲ್ಲ ಕನ್ನಡ, ಇಂಗ್ಲೀಷು, ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲವನ್ನ ಕೂಡಿಸಿದ್ರು ನಮ್ಗೆ ಮುನ್ನೂರು ಪ್ರಶ್ನೆ ಆಗಲ್ಲ, ಹೌದಲ್ವಾ? ದಿನಕ್ಕೆ ಒಂದು ಪ್ರಶ್ನೆ ಅಂತ ಓದಿದ್ರೆ ನಾವು ಮುನ್ನೂರು ಪ್ರಶ್ನೆ ಓದ್ಬಿಡ್ಬೋದು, ಆದ್ರೆ ನಾವು ಮೂರು ಪ್ರಶ್ನೆನೂ ಓದಿರಲ್ಲ. ಮುನ್ನೂರು ದಿನ ಸುಮ್ಮನೆ ವ್ಯರ್ಥ ಮಾಡಿರ್ತೀವಿ. ಯಾಕೆ ವ್ಯರ್ಥ ಮಾಡಿರ್ತೀವಿ? ಶಿಸ್ತಿಲ್ಲದ ಬದುಕು, ಯೋಜನೆ ಇಲ್ಲದ ಬದುಕು, ಅನುಷ್ಠಾನ ಇಲ್ಲದ ಬದುಕು, ಮೌಲ್ಯಮಾಪನ ಇಲ್ಲದ ಬದುಕು. ಇವೆಲ್ಲವನ್ನ ಬದುಕಿನಲ್ಲಿ ಜೋಡಿಸ್ಕೊಂತ ಹೋದ್ರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಯಾವುದೂ ಕಷ್ಟ ಅಲ್ಲ. ಯೋಜನೆ ಕಾರ್ಯರೂಪಕ್ಕೊಳಿಸೋದು ಮತ್ತು ಅದನ್ನು ಮೌಲ್ಯಮಾಪನ ಮಾಡ್ತಾ ಹೋದ್ರೆ ನಮ್ಗೆ ಪ್ರತಿಯೊಂದು ಕೆಲಸವೂ ಕೂಡ ನಮಗೆ ಸುಲಭ, ಪ್ರತಿಯೊಂದು ವಿಷಯವೂ ಕೂಡ ನಮಗೆ ಸುಲಭ. ಈ ಇಪ್ಪತ್ತು ಶ್ಲೋಕ ಕಟ್ ಮಾಡೋಕ್ಕೆ ನಮ್ಗೆ ಇಪ್ಪತ್ತು ದಿನ ಬೇಕಾ? ನಾನು ಹೇಳಿದೆ ಏನಂತ, ಮನನ ಮಾಡಬೇಕು ಅಂತ ಮಾಡಿಲ್ಲ, ಆಯ್ತು, ತುಂಬಾ ಮಾತಾಡೋದು ಬೇಡ, ಪ್ರತಿದಿನ ಮಾತಾಡೋದು ಇದ್ದೇ ಇರುತ್ತೆ. ಇವತ್ತು ಐದು ಪ್ಲಸ್ ಐದು ಹತ್ತು ಸುಭಾಷಿತವನ್ನ ನಾವಿವತ್ತು ಐದೈದು ಸತಿ ಹೇಳ್ತಾ ಹೋಗೋಣ, ಐದೈದು ಸತಿ ಹೇಳ್ತಾ ಹೋಗೋಣ. ಆಮೇಲೆ ಅದರ ಅರ್ಥ ಹೇಳ್ತಾ ಹೋಗ್ತೀನಿ. ದಿನ ಅರ್ಥ ಹೇಳ್ತಾ ಹೋಗ್ತಾ ಹೋಗ್ತಿದ್ರೆ ನೀವು ಹತ್ತು ದಿನಕ್ಕೆ ಎರಡು ಸುಭಾಷಿತನೂ ಬರಲ್ಲ. ನಮ್ಮ ಯೋಜನೆ ಏನಂದ್ರೆ ಹತ್ತು ದಿನ ನಮ್ಮ ಶಿಬಿರದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಸುಭಾಷಿತ ಪ್ರತಿಯೊಬ್ಬರ ಬಾಯಲ್ಲೂ ಬರಬೇಕು. ಕನಿಷ್ಠ ಪಕ್ಷ ಇಪ್ಪತ್ತು ಭಗವದ್ಗೀತೆ ಒಂದು ಅಧ್ಯಾಯ ಪ್ರತಿಯೊಬ್ಬರ ಬಾಯಲ್ಲೂ ಬರಬೇಕು. ವಚನಗಳು ಮತ್ತೆ ನಿತ್ಯೋಪಯೋಗಿ ಸ್ತೋತ್ರಗಳು ಇಪ್ಪತ್ತು, ಹತ್ತು plus two, ten plus two ನಮ್ಮ ಟಾರ್ಗೆಟ್, ಅದು ನಮ್ಮ ಯೋಜನೆ. ಅದನ್ನು ನಾವೇನ್ ಮಾಡ್ತಾ ಇದೀವಿ ಈಗ? ಕಾರ್ಯಗತಗೊಳಿಸ್ತಾ ಇದ್ದೀವಿ. ಎವ್ಯಾಲ್ಯೂಯೇಷನ್ ಯಾವತ್ತಾಗುತ್ತೆ? ಇಪ್ಪತ್ನಾಲ್ಕನೇ ತಾರೀಕಾಗುತ್ತೆ. ಇಫ್ ಒಂದು ವೇಳೆ ನಾವು ಇಪ್ಪತ್ತ ನಾಲ್ಕನೇ ತಾರೀಕು ನಿಮ್ಮ ಬಾಯಲ್ಲಿ ಇದನ್ನ ಮಾಡಿಸದೇ ಹೋದರೆ, ನೀವು ಮಾಡದೇ ಹೋದರೆ ನಮ್ಮ ಶಿಬಿರ ಸೋಲು ಕಂಡಿದೆ, ನಮ್ಮ ಶಿಬಿರ ಸೋಲು ಕಂಡಿದೆ. ಅದನ್ನೇ ಹೇಳಿದ್ರು, ಯೋಜನೆ, ಕಾರ್ಯರೂಪ, ಮೌಲ್ಯಮಾಪನ. ಅರ್ಥ ಆಯ್ತಲ್ವ ನಾನು ಹೇಳಿದ್ದು? ಥಿಯರಿ ಅರ್ಥ ಆಯ್ತಲ್ವ? ಥೀಮ್ ಅರ್ಥ ಆಯ್ತಲ್ವಾ? ಅದಿದ್ರೆ ಮಾತ್ರ ಸಾಧ್ಯ. ನಮ್ಮ ಯೋಜನೆ, ನನ್ ನನಗೆ ನನ್ನಲ್ಲಿ ಯೋಜನೆ ಸ್ಪಷ್ಟ ಇದೆ. ಆದ್ರೆ ನಿಮ್ಮ ಸಹಕಾರ ಇಲ್ಲದ ಹೊರತು, ನಿಮ್ಮ ಕೈ ಜೋಡಣೆ ಇಲ್ಲದ ಹೊರತು ಅದು ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ. ಒಂದು ಮಗುವನ್ನ ನಾವು ಬೆಳೆಸ್ಬೇಕು. ಹೆಂಗ್ ಬೆಳೆಸ್ಬೇಕು? ನಾವು ದಷ್ಟಪುಷ್ಟವಾಗಿ ಬೆಳೆಸ್ಬೇಕು, ಅವನನ್ನ ಮೌಲ್ಯಯುತವಾಗಿ ಬೆಳೆಸ್ಬೇಕು ಅಂದ್ರೆ ಅವನ ತಪ್ಪಲ್ಲ, ನನ್ನ ತಪ್ಪಾಗುತ್ತೆ, ಪೋಷಕನ ತಪ್ಪಾಗುತ್ತೆ, ಶಿಕ್ಷಕನ ತಪ್ಪಾಗುತ್ತೆ. ಯಾಕೆಂದ್ರೆ ನಮಗೆ ಗೊತ್ತಿರಲ್ಲ, ಬೆಳೆಸೋನ್ ನಾನು, ಬೆಳೆಯೋನಷ್ಟೇ ಅವನು, ಕಲ್ಸೋನ್ ನಾನು, ಕಲಿಯೋದಷ್ಟೇ ನೀವು. ಆದ್ರೆ ದಯಮಾಡಿ ಹೇಳ್ತಾ.
ನಾವು ಹೇಳಿದ್ದನ್ನ ಚಾಚು ತಪ್ಪದಲ್ಲೇ ಮಾಡಿ, ಚಾಚು ತಪ್ಪದಲ್ಲೇ ಮಾಡಿ. ನಾನು ಹೇಳಿದ ಹತ್ತು ಸತಿ ಎಷ್ಟು ಜನ ಮಾಡಿದ್ರ? ಪ್ರಾಮಾಣಿಕ ಕೈ ಎತ್ತಿ. ಹತ್ತು ಸತಿ ನಾನು ಸರ್, ನಾನು ಬೆಳಗ್ಗೆ ಸಂಜೆ ಹತ್ತು ಸತಿ ಸತ್ಯ ಮಾಡಿದ್ದೀನಿ ಸರ್, ನೀವು ಹೇಳಿ ಸುಭಾಷಿತನ ಪ್ರಾಮಾಣಿಕ ಕೈ ಎತ್ತಿ ಮಾಡಿದ್ಯಾ? ಮಾಡಿದ್ರೆ ಬರಲೇಬೇಕಾಗಿತ್ತು. ಮಾಡಿದ್ರೆ ನಾವೇನ್ ಸುಭಾಷಿತ ಹೇಳಿದೀವಿ ಅಷ್ಟು ನಿಮ್ಗೆ ಬರ್ಬೇಕು. ಆ ಹುಡುಗಿ ಮಾಡಿದ್ರು, ಹುಡುಗಿ ಮಾಡಿರ್ಬಹುದು, ಯಾಕಂದ್ರೆ ಹೇಳ್ತಿದೆ. ಆಯ್ತು, ಯ- ದಯಮಾಡಿ ಹೇಳ್ತೀನಿ, ನಾವೇನ್ ಹೇಳ್ತೀವೋ ನಾನೇ ಅಂತಲ್ಲ, ನಾನು ಅಂದ್ರೆ ನಾನೇ ಅಂತಲ್ಲ, ಒಬ್ಬ ಶಿಕ್ಷಕ, ಒಬ್ಬ ಹಿರಿಯ, ಒಬ್ಬ ಹೇಳ್ಕೊಡೋನು ಏನ್ ಹೇಳ್ತಾನೋ ಏನ್ ಮಾಡ್ತಾನೋ ದಯಮಾಡಿ ಫಾಲೋ ಮಾಡಿ. ಆ ಫಾಲೋ ಮಾಡಿದ್ರೆ ಮಾತ್ರ ಅದರಲ್ಲಿ ನೀವು ಒಂದು ಫಲವನ್ನ ನೋಡ್ಲಿಕ್ಕೆ ಸಾಧ್ಯ, ರಿಸಲ್ಟ್ ಅನ್ನ ನೋಡ್ಲಿಕ್ಕೆ ಸಾಧ್ಯ. ಸರಿ, ಬನ್ನಿ ಜೊತೆ ಹೇಳ್ತೀರಾ? ಫಸ್ಟ್ ಮೂರು, ಫಸ್ಟ್ ಮೂರು ಜೊತೆ ಹೇಳಿ. ಫಸ್ಟ್ ಮೂರು. ಅನ್ನದಾನಂ ಪರಂ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯ ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಅಧಮಾಧ ಹೇಳ್ಕೊಟ್ಟಿಲ್ವಾ ಇದು? ಹೇಳ್ಕೊಟ್ಟಿಲ್ವಾ ಇದು? ನಾನು ಹೇಳ್ಕೊಟ್ಟಿದ್ದೀನಿ. ಅಧಮಾಧನಮಿಚ್ಛಂತಿ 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 ಧನಮಾನೌ ತು ಮಧ್ಯಮಾಃ ಧನಮಾನೌ ತು ಮಧ್ಯಮಾಃ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ. ಉತ್ತಮಾ ಮಾನಮಿಚ್ಛಂತಿ ಉತ್ತಮ ಮಾನಮಿಚ್ಛಂತಿ ಜೊತೆ ಉತ್ತಮ ಮಾನಮಿಚ್ಛಂತೆ ಉತ್ತಮ ಮಾನಮಿಚ್ಛಂತೆ. ಮಾನೋ ಹಿ ಮಹತಾಂ ಧನಂ ಮಾನೋ ಹಿ ಮಹತಾಂ ಧನಂ ಮಾನೋ ಹಿ ಮಹತಾಂ ಧನಂ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯೆಯ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯೆಯ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯೆಯ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ.
ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯಯಾ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯಯಾ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯಯಾ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಅಧಮಾಧನಮಿಚ್ಛಂತಿ ಧನಮಾನ್ ಹೇಳಿ ಜೊತೆಲಿ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅಧಮಾಧನಮಿಚ್ಛಂತಿ ಧನಮಾನೌ ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯಯಾ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ. ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಹೇಳ್ತಾ ಹೋಗಿ. ಅನ್ನದಾನ. ಕಣ್ಮುಚ್ಚಿ, ಕಣ್ಮುಚ್ಚಿ ನೋಡ್ಬೇಡಿ, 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 ನಾನು ಹೇಳ್ತೀನಿ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ. ಆಚಾರ್ಯಾತ್ ಪಾದ ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮಾ ಮಾನೋ ಹಿ ಮಹತಾಂ ಧನಂ ಅಧಮಾನೋ. ಗೊತ್ತಾಗ್ತಿಲ್ವಾ ಇದು? ಮೂರನೇ ಕನ್ಫ್ಯೂಸ್ ಆಗ್ತಾ ಇದೆಯಾ? ಅದು ಅರ್ಥ ಹೇಳ್ತೀನಿ, ಅವಾಗ ಗೊತ್ತಾಗುತ್ತೆ. ಅಧಮಾಧನಮಿಚ್ಛಂತಿ ಧನಮಾನೋದು ಮಧ್ಯಮ ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಸಮಾಜದಲ್ಲಿ ಮೂರು ರೀತಿಯ ವರ್ಗದ ಜನ ನಾವು ನೋಡ್ತೇವೆ. ಮೂರು ರೀತಿಯ ವರ್ಗದ ಜನರು: ಉತ್ತಮ, ಉತ್ತಮರು, ಮಧ್ಯಮರು, ಅಧಮರು, ಅಥವಾ ಅಧಮರು, ಮಧ್ಯಮರು, ಉತ್ತಮರು. ಸರ್, ಯಾವ ರೀತಿ ಸರ್ ಇವರ ಸುಭಾಷಿತಕಾರನ ವರ್ಗೀಕರಣ ಮಾಡಿದ್ದಾನೆ? ಇವರನ್ನ ಯಾವ ರೀತಿ ಗುರುತಿಸಿದ್ದಾರೆ ನೋಡಿ. ಅಧಮ ಧನಮಿಚ್ಛಂತಿ. ಈ ಅಧಮರು ಅಂತ ಏನಿದ್ದಾರೆ ಅವರು ಕೇವಲ ಧನವನ್ನ, ಧನ ಅಂದ್ರೆ ಹೊಸ ಧನ ಅಲ್ಲ, ದುಡ್ಡು. ಕೇವಲ ಅವರು ದುಡ್ಡಿನಿಂದನೇ ಹೋಗ್ತಾರೆ. ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕು, ದುಡ್ಡು, ಮಾನ ಮರ್ಯಾದೆ ಹೋದ್ರೂ ಚಿಂತೆ ಇಲ್ಲ, ಏನು ಮೂರು ಬಿಟ್ಟರೂ ಚಿಂತೆ ಇಲ್ಲ, ನನಗೇನ್ ಬೇಕು? ದುಡ್ಡು ಬೇಕು. ದುಡ್ಡುಗೋಸ್ಕರ ಯಾವ ಕೀಳು ಮಟ್ಟಕ್ಕೂ ಹೋಗ್ಲಿಕ್ಕೆ ಸರಿ ಇದ್ದಾರೆ, ಯಾವ ಹಂತಕ್ಕೂ ಹೋಗ್ಲಿಕ್ಕೆ ಅವರು ತಯಾರಿರ್ತಾರೆ. ಅವರನ್ನ ಸುಭಾಷಿತಕಾರ ಏನಂತ ಗುರುತಿಸಿದ್ದಾನೆ? ಏನಂತ ಗುರುತಿಸಿದ್ದಾನೆ? ಅಧಮರು ಅಂತ ಗುರುತಿಸಿದ್ದಾನೆ. ಅಧಮರು ಅಂದ್ರೆ ಉತ್ತಮರು ಅಂದ್ರೆ ಮೇಲ್ಸ್ತ ಮೇಲ್ಸ್ತರದವರು, ಮಧ್ಯಮರು ಮಧ್ಯಮರು ಅಂದ್ರೆ ಮಧ್ಯಮ ಸ್ತರದವರು, ಉತ್ತಮರು ಅಂದ್ರೆ ಕೆಳಸ್ತರ. ಕೆಳಸ್ತರ ಅಂದ್ರೆ ಸಮಾಜದಲ್ಲಿ ಕೆಳಸ್ತರ. ಈ ಅಧಮರು ಏನನ್ನು ಇಚ್ಛೆ ಪಟ್ಟು ಹೋಗ್ತಾರೆ? ಧನವನ್ನ, ಹಣವನ್ನ, ಅವರಿಗೆ ಮಾನ ಮರ್ಯಾದೆ ಯಾವುದರ ಕಲ್ಪನೆಯು ಕೂಡ ಅವರಲ್ಲಿ ಇರುವುದಿಲ್ಲ. ಕೇವಲ ಅವರಿಗೆ ಏನು ಹಣಬಾಕರು ಅಂತ ಕರಿತೀವಿ. ಹಣಬಾಕರು ಯಾವ ಮಟ್ಟಕ್ಕೆ ಆದ್ರೂ, ಯಾವ ಹೋದ್ರು ಸರಿ, ಯಾವ ಚೀಮಾರಿ ಹಾಕಿದ್ರು ಸರಿ, ನಮ್ಗೇನ್ ಬೇಕು? ಹಣ ಬೇಕು. ಅದಕ್ಕೆ ಸುಭಾಷಿತಕಾರನು ಏನಂತ ಗುರುತಿಸಿದಾನೆ? ಅಧಮರು ಅಂತ ಗುರುತಿಸಿದ್ದಾನೆ. ಎರಡನೇದು ಧನ ಮಾನೋತು ಮಧ್ಯಮ. ಧನ ಮಾನ ಎರಡನ್ನು ಪಡೀಲಿಕ್ಕೆ ಪ್ರಯತ್ನ ಪಡುವಂತವ್ರು ಧನ ಮತ್ತು ಮಾನ. ಹೌದು, ಧನವನ್ನ ಹಣವನ್ನ ಸರಿಯಾದ ರೀತಿಯಲ್ಲಿ, ಕ್ರಮಬದ್ಧ ರೀತಿಯಲ್ಲಿ, ಮೌಲ್ಯಯುತವಾದ ರೀತಿಯಲ್ಲಿ, ಮಾನಯುತವಾದ ರೀತಿಯಲ್ಲಿ ಪಡಿತಕ್ಕಂಥವ್ರು, ಸಂಪಾದನೆ ಮಾಡ್ತಕ್ಕಂಥವ್ರು ಮಾನಕ್ಕೂ ಕೂಡ ಏನ್ ಮಾಡ್ತಾರೆ? ಗೌರವವನ್ನು ಕೊಡ್ತಾರೆ. ಹೌದು, ಮಾನ ಬಿಟ್ಟು ಹಣ ಬೇಡ, ಮರ್ಯಾದೆ ಬಿಟ್ಟು ಹಣ ಬೇಡ. ನಾನು ಮಾಡುವಂತಹ ಕೆಲಸ ನನಗೆ ಮಾನವನ್ನು ಗೌರವವನ್ನು ತರಬೇಕು, ಅದರ ಜೊತೆಗೆ ಹಣವನ್ನು ಕೊಡಬೇಕು. ಈಗ ಯಾರು ಕೂಡ ಹಣ ಇಲ್ಲದೆ ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ನಾನೊಬ್ಬ ಉದ್ಯೋಗಿಯಾಗಿ, ಒಬ್ಬ ಶಿಕ್ಷಕ, ಸುಮ್ಮನೆ ಬೆಳಗಿನ ಸಂಜೆ ಕೆಲಸ ಮಾಡಿದ್ರೆ ಮಾಡ್ತೀನಾ? ಸುಮ್ಮನೆ ಮಾಡ್ತೀನಾ? ನನಗೇನ್ ಬೇಕು? ಹಣ ಬೇಕು. ಯಾಕೆ? ಹಣ ನನ್ನ ಬದುಕಿಗೆ ತುಂಬಾ ಮುಖ್ಯ, ನನ್ನ ಜೀವನಕ್ಕೆ ತುಂಬಾ ಮುಖ್ಯ, ನನ್ನ ಸಂಸಾರಕ್ಕೆ ತುಂಬಾ ಮುಖ್ಯ, ನನ್ನ ಮಕ್ಕಳಿಗೆ ತುಂಬಾ ಮುಖ್ಯ. ಅವ್ರಿಗೂ ಶಿಕ್ಷಣ ಕೊಡ್ಬೇಕಲ್ವಾ, ಅವ್ರನ್ನು ಮೇಲ್ಸ್ಥಳಕ್ಕೆ ತರಬೇಕಲ್ವಾ? ಆದರೆ ಹೆಂಗಿರ್ಬೇಕು ನನ್ನ ಸಂಪಾದನೆ?
ಧರ್ಮಯುತವಾಗಿರಬೇಕು, ಕ್ರಮಯುತವಾಗಿರಬೇಕು, ಮರ್ಯಾದೆಯುತವಾಗಿರಬೇಕು. ಅದನ್ನೇ ಸುಭಾಷಿತಕಾರ ಹೇಳ್ತಾನೆ, ನೀವು ಸಂಪಾದಿಸುವ ಹಣ ಗೌರವಯುತವಾಗಿದ್ದಾಗ ನಿನಗೂ ಕೂಡ ಏನ್ ಸಿಗುತ್ತೆ? ಮಾನ ಮರ್ಯಾದೆ ಸಿಗುತ್ತೆ. ನೀನು ಸಂಪಾದಿಸುವ ಹಣ ಅಗೌರವಯುತವಾಗಿದ್ದಾಗ, ನೀನು ಸಂಪಾದಿಸುವ ಹಣ ಕೆಟ್ಟ ಮಾರ್ಗದಲ್ಲಿ ಸಂಪಾದನೆ ಮಾಡುವಾಗ ನಿನಗೇನ್ ಸಿಗೋದಿಲ್ಲ? ಮರ್ಯಾದೆ ಸಿಗೋದಿಲ್ಲ, ಮಾನ ಸಿಗೋದಿಲ್ಲ. ಹಾಗಾಗಿ ಮಾನ ಬಿಟ್ಟು ಹಣ ಸಂಪಾದನೆ ಮಾಡ್ಲಿಕ್ಕೆ ಹೋದ್ರೆ ನೀನ್ ಯಾರು? ಅಧಮ. ಮಾನಯುತವಾಗಿ ಗೌರವಯುತವಾಗಿ ಹಣ ಸಂಪಾದನೆ ಮಾಡಿದ್ರೆ ನೀನು ಮಧ್ಯಮ. ಮೂರನೇದು ಉತ್ತಮ ಮಾನಮಿಚ್ಛಂತಿ, ಉತ್ತಮ ಮಾನಮಿಚ್ಛಂತಿ. ಆದ್ರೆ ಉತ್ತಮರಿದ್ರಲ್ಲ, ಅವರು ಹಣಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡೋದಿಲ್ಲ. ಉದಾಹರಣೆ ಅಂದ್ರೆ ಯಾರಪ್ಪ ಅಂದ್ರೆ ನಮ್ಮ ಸ್ವಾಮೀಜಿಗಳಂತವರು, ದೊಡ್ಡ ದೊಡ್ಡ ಮಹಾತ್ಮರುಗಳು. ಉದಾಹರಣೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ಕೇಳಿದ್ದೀರಾ ನೀವು. ಅವ್ರ ಸಂಪಾದನೆ ಇತ್ತು, ಆದ್ರೆ ತನ್ನ ಜೀವನಕ್ಕೆ ಬೇಕಾಗುವಷ್ಟು ಸಂಪಾದನೆಯನ್ನ ಬಿಟ್ಟು ಮಿಕ್ಕ ಒಂದು ರೂಪಾಯಿನೂ ಕೂಡ ಅವರು ಪಡಿತಾ ಇರಲಿಲ್ಲ. ಅವ್ರು ಯಾರು? ಉತ್ತಮರು. ಅವ್ರು ಯಾರು? ಉತ್ತಮರು. ಆಯ್ತಾ? ಈ ಈ ಸಮಾಜದಲ್ಲಿ ಈ ಮೂರು ವರ್ಗಗಳನ್ನ ನಮ್ಮ ಸುಭಾಷಿತಕಾರ ಮಾಡಿದ್ದಾರೆ. ಯಾರು ಅಧಮ? ಮರ್ಯಾದೆ ಇಲ್ಲದೆ ಹಣ ಸಂಪಾದನೆ ಮಾಡೋನು ಅಧಮ. ಮರ್ಯಾದೆಯುತವಾಗಿ ಹಣ ಸಂಪಾದನೆ ಮಾಡೋನು ಮಧ್ಯಮ. ಇಲ್ಲ, ನಮಗೆ ಹಣ ನನ್ನ ನನ್ನ ಸೀಮಿತ ಬದುಕಿಗೆ ಸಾಕು, ಮಿಕ್ಕೆಲ್ಲ ಹಣ ನನಗೆ ಬೇಡ, ನನಗೆ ಮಾನವೇ ಮುಖ್ಯ, ಗೌರವವೇ ಮುಖ್ಯ, ಅದೇ ಪ್ರಧಾನ ಅಂದವನು ಉತ್ತಮ. ಅದಕ್ಕೆ ಹೇಳ್ತಾನೆ, ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಅವರಿಗೆ ಹಣಕ್ಕಿಂತ ಗೌರವ, ಮಾನ, ಮರ್ಯಾದೆ, ಸ್ಥಾನವೇ ಪ್ರಧಾನವಾಗಿರುತ್ತೆ. ದುಡ್ಡಿಗೆ ಹಂಬಲ ಇರೋದಿಲ್ಲ, ಕೆಟ್ಟ ಮಾರ್ಗದಲ್ಲಿ ಸಂಪಾದನೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅಥವಾ ನಮ್ಮ ಜೀವನಕ್ಕೆ ಜ- ಜೀವನಾಧಾರಕ್ಕಿಂತ ಹೆಚ್ಚು ಹಣವನ್ನು ಕೂಡ ಅವ್ರು ಏನ್ ಮಾಡೋದಿಲ್ಲ, ಪಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂತವ್ರು ಬದುಕಿನಲ್ಲಿ ಉತ್ತಮ ಎನಿಸ್ಕೊಂತಾರೆ. ಈಗ ನಾವು ನೂರು ಜನ ಅಂದ್ರೆ ಉತ್ತಮರು ಕೇವಲ ಎರಡು ಪರ್ಸೆಂಟ್ ಆಯ್ತಾ? ಮಧ್ಯಮರು ತೊಂಬತ್ತ ತೊಂಬತ್ತು ಪರ್ಸೆಂಟ್ ಅನ್ಕೊಳ್ಳಿ, ಸಾರಿ ಸಾರಿ ಒಂದು ಹತ್ತು ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್. ಆದ್ರೆ ಅಧಮರು ಎಷ್ಟು ಜನ ಇರ್ತಾರೆ? ಮುಕ್ಕಾಲು ಭಾಗ ಸಮಾಜದಲ್ಲಿ ಅಧಮರೇ ತುಂಬಿದ್ದಾರೆ. ಯಾವಾಗ ಸಮಾಜ ಕೆಟ್ಟೋಯ್ತು, ಸಮಾಜ ಕೆಟ್ಟೋಯ್ತು ಅಂತ ಹೇಳ್ತೀವಿ ನಾವು. ಹೆಂಗ್ ಕೆಡ್ತದೆ? ಏನ್ ಕೊಳ್ದೋತದ? ಇಲ್ಲ. ಈ ರೀತಿಯಾದಂತಹ ಜನ ಜಾಸ್ತಿ ಆಗ್ತಾರೆ, ಈ ರೀತಿಯಾದಂತಹ ಜನ ಹೆಚ್ಚಾಗ್ತಾರೆ. ಅವಾಗ ಸಮಾಜ ಹಾಳಾಗೋಯ್ತು ಅಂತ ಹೇಳ್ತೀವಿ. ಸಮಾಜ ಹಾಳಾಗೋಯ್ತು, ಹಣ ಬ- ನೀವು ಯಾವುದೇ ಒಂದು ಆಫೀಸ್ಗೆ ಹೋದ್ರೆ ಲಂಚ, ಲಂಚ, ಲಂಚ. ಇದನ್ನೇ ಸುಭಾಷಿತಕಾರ ಹೇಳೋದು. ಅವ್ರು ಯಾರು? ಅಧಮರು. ಆದ್ರೆ ನೀವು ಮುಗಿತೀರಾ, ಅವ್ರು ಮುಟ್ತೀರಾ, ಆಯ್ತಪ್ಪ ನಂದೇನೋ ಕೆಲಸ ಆಗ್ಬೇಕು ಅಂತ ದುಡ್ಡು ಕೊಟ್ಟು ನಿಮ್ ಕೆಲಸ ಮಾಡಿಸ್ಕೊತೀರಾ, ಸುಮ್ನೆ ಇರ್ತೀರಾ ನೀವು? ನಿಮ್ ಮನೆ ಹಾಳಾಗೋಗ, ಇವನ್ ಎಕ್ಕುಟ್ಟು ಹೋದ ಅಲ್ವಾ, ಮಾನ ಮರ್ಯಾದೆ ಇಲ್ಲ, ಎನ್ ಹಣಕ್ಕೆ ಬಾ- ಬಾಯಿ ಬಿಡ್ತಾನೆ. ಬೈತೀರಾ ಬೈದಿಲ್ವಾ? ಬೈದಿದ್ದೀರಾ ಬೈದಿಲ್ವಾ? ಯಾರವನು?
ಅಧಮ. ಯಾರವನು? ಅಧಮ. ಹೇಳಿ ಒಂದ್ಸತಿ. ಅಧಮಾ ಧನಮಿಚ್ಛಂತಿ ಧನಮಾನೋ ತು ಮಧ್ಯಮಾ ಉತ್ತಮ ಮಾನಮಿಚ್ಛಂತಿ ಮಾನೋ ಈ ಮಹತಾಂ ಧನಂ. ಈಗ ಅರ್ಥ ಆಗಿದೆಯಲ್ವಾ? ಅದು ಈಸಿಯಾಗಿ ಹೇಳ್ಬೋದಲ್ವಾ? ಹೇಳ್ತೀರಾ? ಐದ್ ಸತಿ ಹೇಳ್ತೀರಾ? ಅಧಮಾಧನಮಿಚ್ಛಂತಿ, ಜೋರಾಗಿ ಗಟ್ಟಿಯಾಗಿ ಹೇಳಿ, ನೀವು ಹೇಳಿ. ಅಧಮಾಧನಮಿಚ್ಛಂತಿ ಧನಮಾನೋ ತು ಮಧ್ಯಮಾ ಉತ್ತಮ ಮಾನಮಿಚ್ಛಂತಿ ಮಾನೋ ಈ ಮಹತಾಂ ಧನಂ. ಅಧಮಾಧನಮಿಚ್ಛಂತಿ ಧನಮಾನೋ ತು ಮಧ್ಯಮಾಃ. ಇನ್ನು ಗಟ್ಟಿಯಾಗಿ ಗಟ್ಟಿಯಾಗಿ ಕಿರ್ಚ್ಬೇಕು. ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಆಚಾರ ಪರಮೋ ಧರ್ಮಃ, ಆಚಾರ ಪರಮೋ ಧರ್ಮಃ, ಆಚಾರ ಪರಮಂ ತಪಃ, ಆಚಾರ ಪರಮಂ ತಪಃ, ಆಚಾರ ಪರಮಂ ಜ್ಞಾನಂ, ಆಚಾರ ಪರಮಂ ಜ್ಞಾನಂ, ಆಚಾರ ಕಿಂ ನ ಸಾಧ್ಯತೆ, ಆಚಾರ ಕಿಂ ನ ಸಾಧ್ಯತೆ. ಆಚಾರ ಪರಮೋ ಧರ್ಮಃ, ಆಚಾರ ಪರಮಂ ತಪಃ, ಆಚಾರ ಪರಮಂ ಜ್ಞಾನಂ, ಆಚಾರ ಕಿಂ ನ ಸಾಧ್ಯತೆ. ಅಧಮಾಧನಮಿಚ್ಛಂತಿ ಧನಮಾನೋ ತು ಮಧ್ಯಮಾಃ ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಆಚಾರ ಪರಮೋ ಧರ್ಮಃ, ಆಚಾರ ಪರಮಂ ತಪಃ, ಆಚಾರ ಪರಮಂ ಜ್ಞಾನಂ, ಆಚಾರ ಕಿಂ ನ ಸಾಧ್ಯತೆ. ಅಧಮಾಧನಮಿಚ್ಛಂತಿ ಧನಮಾನೌ ತು ಮಧ್ಯಮಾಃ ಉತ್ತಮ ಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ. ಆಚಾರ ಪರಮೋ ಧರ್ಮಃ, ಆಚಾರ ಪರಮಂ ತಪಃ, ಆಚಾರ ಪರಮಂ ಜ್ಞಾನಂ, ಆಚಾರ ಕಿಂ ನ ಸಾಧ್ಯತೆ. ನಾಲ್ಕು ಬರುತ್ತಾ? ನಾಲ್ಕು ಶ್ಲೋಕ ಬರುತ್ತಾ? ಈಗ ಹೇಳ್ತೀರಾ ಯಾರಾದ್ರು? ಹಿಂದೆ ಬನ್ನಿ, ಈ ಶ್ಲೋಕಗಳಿಗೆ ಬನ್ನಿ. ನಮ್ಮ ಸ್ನೇಹಿತರು ಮಾಡಿದ್ರಲ್ಲ ವಿದ್ಯಾ ದದಾತಿ, ಬನ್ನಿ, ಅದನ್ನ ಮೂರು ಸತಿ ಹೇಳೋಣ. ಹೇಳ್ತೀಯಾ? ಹೇಳು. ಬಾ ಇಲ್ಲಿ, ಹೇಳ್ತಾರೆ, ಬಾ. ಹೇಳು, ನಿಮ್ ಜೊತೆಲೆ ಹೇಳು, ಜೊತೆಲೆ ಹೇಳು.
ವಿದ್ಯಾ ದದಾತಿ ವಿನಯಂ
ಜೊತೆಲಿ ಹೇಳಿ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾ ಧನಮಾಪ್ನೋತಿ ಧನಾಧರ್ಮಂ ತತಃ ಸುತಂ. ಒಂದು ನಿಮಿಷ, ಒಂದು ನಿಮಿಷ. ನೀವು ಹೇಳ್ಬೇಕಾದ್ರೆ ನಿಮಗೆ ಬಂದಿರ್ತದೆ. ಈಗ ಸಾಮಾನ್ಯ ಒಂದು ಅರವತ್ತಕ್ಕೆ ಎಪ್ಪತ್ತು ಪರ್ಸೆಂಟ್ ಬಂದಿದೆ. ನೀವು ಯಾವ್ದು ನಿಮಗೆ ಕನ್ಫ್ಯೂಸ್ ಆಗುತ್ತೋ ಅದನ್ನ ಮಾತ್ರ ನೋಡಿ, ನೋಡ್ತಾನೆ ಹೇಳ್ಬಿಡಿ. ನೀವು ಯಾವ್ದು ಕನ್ಫ್ಯೂಸ್ ಆಗುತ್ತೋ ಅದನ್ನ ಮಾತ್ರ ನೋಡಿ, ಮಿಕ್ಕಿದ್ದ ನೋಡ್ದಲೇ ಹೇಳಕ್ ಟ್ರೈ ಮಾಡಿ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾ ಧನಮಾಪ್ನೋತಿ ಧನಾಧರ್ಮಂ ತತಃ ಸುತಂ. ಹಸ್ತನಾಶಂ ಮನಸ್ತಾಪಂ ಗೃಹೇ ದುಶ್ಚರಿತಾನಿ ಚ ವಂಚನಂ ಚಾಪಮಾನಂ ಚ ಮತಿಮಾನ್ ಪ್ರಕಾಶಯೇ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ. ಕನ್ಯಾ ಬೇರೆ ಬಂದಿದಾ? ಆಗಿದೆಯಾ ಅದು? ಕನ್ಯಾವರಯತೆ ರೂಪಂ ಮಾತಾ ವಿತ್ತಂ ಪಿತಾ ಸುತಂ ಬಾಂಧವಾಃ ಕುಲಮಿಚ್ಛಂತಿ ಮೃಷ್ಟಾನ್ನಮಿತರೇ ಜನಾಃ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ಯೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವಂ ಚ ವಿದ್ಯಯಾ. ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯಾ ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ ಅಧಮಾಧನಮಿಚ್ಛಂತಿ ಉತ್ತಮಾಮಾನಮಿಚ್ಛಂತಿ ಮಾನೋ ಹಿ ಮಹತಾಂ ಧನಂ ಆಚಾರಃ ಪರಮೋ ಧರ್ಮಃ ಆಚಾರಃ ಪರಮಂ ತಪಃ ಅರ್ಥಮಂ ಜ್ಞಾನಂ ಆಚಾರಾತ್ ಕಿಂ ನ ಸಾಧ್ಯತೆ. ಕಾವ್ಯಶಾಸ್ತ್ರ ನಾನು ಹೇಳ್ಕೊಡ್ತೀನಿ, ನಾನು ಒಂದ್ಸತಿ ನೋಡ್ಕೊಳ್ಳಿ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಜೊತೆಲಿ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ಸಾಕು. ಇಲ್ಲಿ ಒಂಬತ್ತು ಸುಭಾಷಿತಗಳು ಆಗಿದ್ದಾವೆ ನಿಮಗೆ ಅಲ್ವಾ? ಇದು ಎರಡು ಹತ್ತ ಹೇಳ್ಬೇಕು.